ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದರೆ ಮದುವೆ ಮತ್ತು ಜೀವನ, ಮ್ಯಾರೇಜ್ ಅಂಡ್ ಲೈಫ್. ಎಷ್ಟೊಂದು ಜನ ಮ್ಯಾರೇಜ್, ಮದುವೆ ಆಗಬೇಕು ಅಂತ ಅನ್ಕೊಂಡಿರ್ತಾರೆ, ಬಟ್ ಆಗ್ತಿರಲ್ಲ. ಇದಕ್ಕೆ ಕಾರಣ ಏನು ಅನ್ನೋದು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ, ಮತ್ತೆ ಪರಿಹಾರನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವ ರೀತಿ ಸಮಸ್ಯೆ ಇರುತ್ತೆ ನಿಮ್ಮ ಜೀವನಗಳಲ್ಲಿ ಲೇಟ್ ಮ್ಯಾರೇಜ್ ಆಗ್ತಾ ಇದ್ರೆ, ಮತ್ತೆ ಅದಕ್ಕೆ ಸೂಕ್ತವಾದ ಪರಿಹಾರ, ಸೊಲ್ಯೂಷನ್ ಕೂಡ ಕೊಡ್ತಾ ಇರ್ತೀನಿ. ಮೊದಲನೇದಾಗಿ ಮದುವೆ ವಿಚಾರ ಅಂತ ಬರೋದಾದ್ರೆ ಫಸ್ಟು ಏನು ಹೇಳ್ತಾರೆ ಅಂದ್ರೆ, ಕಾಮನ್ ಆಗಿ ಗುರುಬಲ ಬಂದಿಲ್ಲ, ಕಂಕಣ ಭಾಗ್ಯ ಏನೋ ಕೂಡ್ ಬಂದಿಲ್ಲ, ಅದಕ್ಕೆ ಇವ್ರಿಗೆ ಆಗ್ತಾ ಇಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಒಂದು ಇಪ್ಪತ್ತೈದು ವರ್ಷ ಆದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ, ಒಂದು ಐದು ವರ್ಷ ನೋಡ್ತಾ ಇರ್ತಾರೆ. ಯಾವಾಗ ಒಂದು ಐದು ವರ್ಷ, ಆರು ವರ್ಷ, ಎಂಟು ವರ್ಷ ನೋಡಿ ಯಾವಾಗ ಸೆಟ್ ಆಗ್ತಿರಲ್ಲ ಬಿಟ್ಬಿಡೋದು. ಓ, ಇವ್ರಿಗೆ ಕಂಕಣ ಭಾಗ್ಯ ಬಂದಿಲ್ಲ, ಗುರುಬಲ ಬಂದಿಲ್ಲ ಅಂತ. ನಾವು ಜಾತಕದಲ್ಲಿ ವಿಮರ್ಶೆ ಮಾಡ್ಬೇಕಾದ್ರೆ, ನೋಡ್ಬೇಕಾದ್ರೆ ಪ್ರಮುಖವಾಗಿ ಏನು ಸಮಸ್ಯೆ ಇದೆ ಅಂತ ನೋಡ್ಬೇಕು. ಒಂದು ಹುಡುಗ ಅಥವಾ ಒಂದು ಹುಡುಗಿಗೆ ಇವ್ರಿಗೆ ಬೇಗ ಮ್ಯಾರೇಜ್ ಇದೆಯಾ, ಅರ್ಲಿ ಮ್ಯಾರೇಜ್ ಇದೆಯಾ, ಬಿಫೋರ್ ಟ್ವೆಂಟಿ ಫೈವ್ ಮ್ಯಾರೇಜ್ ಇದೆಯಾ, ಆಫ್ಟರ್ ತರ್ಟಿ ಮ್ಯಾರೇಜ್ ಇದೆ ಅನ್ನೋದು ನೋಡ್ಬೇಕಾಗುತ್ತೆ. ಮೊದಲನೇದಾಗಿ ನಮ್ಮ ಸೆವೆಂತ್ ಕಸ್ಪಲ್ ಅಂತ ನೋಡ್ತೀವಿ. ಏಳನೇ ಕಸ್ಪಲ್ ಏನಾದರೂ ರೆಟ್ರೋಗ್ರೇಡ್ ಇದ್ರೆ, ವಕ್ರಿ ಆಗಿದ್ರೆ ಸೆವೆಂತ್ ಕಸ್ಪಲ್ ಅವ್ರಿಗೆ above twenty nine, thirty, thirty one, thirty two ಮೇಲೆ ಮದುವೆ ಆಗುವಂಥದ್ದು. ಮಿನಿಮಮ್ ತರ್ಟಿ ಇಯರ್ಸ್ ಆಗೇ ಆಗ್ಬಿಡುತ್ತೆ ವಕ್ರಿ ಏನಾದರೂ ಅವರ ಜಾತಕದಲ್ಲಿದ್ದರೆ. ಈ ವಕ್ರಿ ಸಮಸ್ಯೆನ ನಾವು ನೋಡ್ದೇನೆ ಸುಮ್ಮನೆ ಗುರುಬಲ ಬಂದಿಲ್ಲ, ಕಂಕಣ ಭಾಗ್ಯ ಕೂಡ್ ಬಂದಿಲ್ಲ, ಅದಕ್ಕೆ ಮದುವೆ ಆಗ್ತಿಲ್ಲ, ಇನ್ಯಾವುದೋ ಒಂದು ದೋಷ, ಕುಜ ದೋಷ ಇದೆ, ಅದಕ್ಕೆ ಮದುವೆ ಆಗ್ತಿಲ್ಲ ಅಂತ ನಾನಾ ರೀತಿ ಯೋಚನೆಗಳು. ಪ್ರತಿ ದಿವಸ ಎಷ್ಟೊಂದು ಜನ ಈ ರೀತಿ ಸಮಸ್ಯೆ ಅಲ್ಲಿ ತೊಡಗಿರ್ತಾರೆ. ನಮಗೆ ಜಾತಕದಲ್ಲಿ ಇನ್ನೇನೋ ಸಮಸ್ಯೆ ಇರುತ್ತೆ, ಅವ್ರಿಗೆ ಮೇಯ್ನ್ ಆಗಿ ಈ ರೀತಿ ವಕ್ರಿಯ ಸಮಸ್ಯೆ ಇರುತ್ತೆ. ಮದುವೆ ಜೀವನನೇ ರೆಟ್ರೋಗ್ರೇಡ್ ಆಗಿರುತ್ತೆ. ರೆಟ್ರೋಗ್ರೇಡ್ ಆದಾಗ ವಕ್ರಿ ತುಂಬಾನೇ ನಿಧಾನ ಆಗ್ತಾ ಇರುತ್ತೆ. ಜ್ಯೋತಿಷ್ಯದ ಹತ್ರ ಹೋಗಿದಾಗ ಅವರು ಕುಜದೋಷ ಅಂತ ಹೇಳಿರ್ತಾರೆ, ಅಥವಾ ಕಾಳಸರ್ಪ ದೋಷ ಇದೆ ಅಂತ ಹೇಳಿರ್ತಾರೆ, ಇನ್ನೇನಕ್ಕೋ ಪರಿಹಾರ ಮಾಡ್ತಿರ್ತಾರೆ. ಮೊದಲನೇದಾಗಿ ನಮ್ಮ ಜೀವನಗಳಲ್ಲಿ ಜಾತಕದಲ್ಲಿ ವಕ್ರಿ ಇದೆಯಾ ಅಂತ ಮೊದಲನೇದಾಗಿ ನೋಡ್ಬೇಕು. ಇನ್ನು ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಸೆವೆಂತ್ ಕಸ್ಬಲ್ಲಿ ರಾಹು ಕೇತು ಏನಾದ್ರು ಇದ್ರೆ ಅದು ಯಾವಾಗ್ಲೂ ವಕ್ರಿನೇ ಇರುತ್ತೆ, ಆದ್ರೂನು ಅದು ನಿಧಾನನೇ. ಏಳನೇ ಮನೆಯಲ್ಲಿ ಏನಾದ್ರು ರಾಹು ಕೇತುಗಳಿದ್ರೆ ಕಸ್ಪಲಲ್ಲಿ ವಕ್ರಿ ಆದ್ರೆ ಅದು ಕೂಡ ತುಂಬಾ ನಿಧಾನಕ್ಕೆ ಮದುವೆ ಆಗುವಂತ ವಿಚಾರ. ಮತ್ತೆ ನಮ್ಮ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ಏನಾದ್ರೂ ಐದನೇ ಮನೆ ಇಟ್ಟಾಗಿದ್ರೆ ಯಾರನ್ನಾರು ಒಬ್ರನ್ನ ಇಷ್ಟಪಟ್ಟಿರ್ತಾರೆ ಅವರ ಜೀವನಗಳಲ್ಲಿ. ಕಾಂಬಿನೇಷನ್ಸ್ ಏನಾದ್ರೂ ಇವತ್ತು ಐದನೇ ಮನೆ ಜೊತೆ ಕಾಂಬಿನೇಷನ್ ಐದನೇ ಮನೆ ಅವರು ಅದು ಕಸ್ಪಲಲ್ಲಿ ನಾವು ಚೆಕ್ ಮಾಡಿ ನೋಡ್ತೀವಿ. ಐದನೇ ಮನೆ ಅದ್ರ ಜೊತೆ ಏನಾದರೂ ಹನ್ನೆರಡನೇ ಮನೆ ಸೇರ್ಕೊಂಡಾಗ ಅವ್ರಿಗೆ ಲವ್ ಫೇಲ್ಯೂರ್ ಆಗುವಂಥದ್ದು, ಲವ್ ಬ್ರೇಕಪ್ ಆಗೋದು, ಮದುವೆ ಆಗಲ್ಲ. ಇದನ್ನ ಮೈಂಡಲ್ಲೇ ಇಟ್ಕೊಂಡಿರ್ತಾರೆ. ಇದು ಕೂಡ ಮದುವೆ ಬೇಡ, ಯಾರೇ ತೋರ್ಸಿದ್ರು ಬೇಡ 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 ಅಂತಿರ್ತಾರೆ. ಯಾರಿಗೆ ಐದನೇ ಮನೆ ಇಟ್ಟಾಗಿರುತ್ತೆ ಅವರ ದಶಾಭುಕ್ತಿಗಳಲ್ಲಿ ಎಷ್ಟು ಜನ ತೋರ್ಸಿದ್ರು ಬೇಡ ಅಷ್ಟೇ ಅವ್ರಿಗೆ. ಏನಪ್ಪ ರೀಸನ್ ಏನಕ್ಕೆ ಅಂತ ಹೇಳಿದ್ರೆ ಕೇಳಲ್ಲ ಅವ್ರಿಗೆ. ಅವ್ರಿಗೆ ಸೆಲೆಕ್ಷನ್ಸೇ ಬರ್ತಾ ಇರಲ್ಲ. ಒಂದು ಅವರ ಜೀವನಗಳಲ್ಲಿ ಲವ್ ಆಗಿರುತ್ತೆ, ಪ್ರೇಮ ಆಗಿ ಯಾವಾಗಲಾದ್ರೂ ಒಂದಾಗಿರುತ್ತೆ, ಕಾಲೇಜ್ ಟೈಮಲ್ಲಿ ಆಗಿರ್ಬೋದು ಅಥವಾ ಡ್ಯೂಟಿ ಟೈಮಲ್ಲಿ ಆಗಿರ್ಬೋದು, ಯಾವಾಗಾದ್ರೂ ಒಂದು ಆಗಿರುತ್ತೆ ಕಾಂಬಿನೇಷನ್ಸ್ ಅಲ್ಲಿ ಅವರ ಒಂದು ದಶಾಭುಕ್ತಿಗಳಲ್ಲಿ. ಅಥವಾ ಈ ರೀತಿ ಸೆಲೆಕ್ಷನ್ಸ್ ಮಾಡಕ್ಕೆ ಬರ್ತಾ ಇರಲ್ಲ. ಇದನ್ನ ಚೆಕ್ ಮಾಡ್ಕೋಬೇಕು. ಐದನೇ ಮನೆ ಏನಾದ್ರು ಇಟ್ಟಾಗಿದ್ರೆ ಅವ್ರಿಗೆ ಸಮಸ್ಯೆ ಆಗ್ತಾನೆ ಇರುತ್ತೆ. ಇನ್ನು ಆರನೇ ಮನೆಯನ್ನು ಕೂಡ ಅಷ್ಟೇ. ಈ ಐದು ಆರು ಕಾಂಬಿನೇಷನ್ಸ್ ಬಂದಾಗ ಅವರ ವೃತ್ತಿ ಜೀವನದಲ್ಲಿ ತುಂಬಾ ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರ್ತಾರೆ. ಬಟ್ ಮ್ಯಾರೇಜ್ ವಿಚಾರಕ್ಕೆ ಬಂದಾಗ ಬೇಡ, ಈಗ ಬೇಡ, ಇನ್ನೊಂದ್ ಸ್ವಲ್ಪ ದಿವಸ ಮುಂದೆ ಹಾಕೋಣ, ಇನ್ನೊಂದ್ ಸ್ವಲ್ಪ ಮುಂದೆ ದಿವಸ ಹಾಕೋಣ ಅಂತ ಈ ರೀತಿ ಮುಂದೆ ಆಗ್ತಾನೆ ಇರ್ತಾರೆ. ಯಾವಾಗ ಈ ರೀತಿ ಮುಂದೆ ಆಗ್ತಾ ಇರ್ತಾರೆ ಆಗ ತುಂಬಾನೇ ನಿಧಾನ ಆಗುತ್ತೆ. ಎಷ್ಟೊಂದ್ ಜನಕ್ಕೆ ವಕ್ರಿನೇ ಇರಲ್ಲ ಜಾತಕದಲ್ಲಿ. ವಕ್ರಿ ಇಲ್ಲದೆ ಇದ್ರೂ ಕಾಂಬಿನೇಷನ್ಸ್ ಅಲ್ಲಿ ಐದನೇ ಮನೆ ಬಂದ್ಬಿಟ್ರೆ ತುಂಬಾನೇ ಸಮಸ್ಯೆ, ಮುಂದಕ್ಕೆ ಹಾಕೋದು, ಈಗ ಬೇಡ, ಯಾರನ್ನ ತೋರ್ಸಿದ್ರು ಬೇಡ ಅಂತಾನೆ ಹೇಳ್ತಿರ್ತಾರೆ. ಇದಕ್ಕೆ ಪರಿಹಾರ ಅಂದ್ರೆ ಈ ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಯಾವ ಮನೆ ಐದನೇ ಮನೆ ಇಟ್ಟಾಗಿದೆ, ಇದಕ್ಕೆ ಸ್ವಲ್ಪ ದಾನ ಮಾಡ್ತಿರ್ಬೇಕಾಗುತ್ತೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಉಂಗುರ ರುದ್ರಾಕ್ಷಿ ಹಾಕೋಬಾರ್ದು, ವೇರ್ ಮಾಡಬಾರ್ದು. ಇದು ಅವರು ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಚೆಕ್ ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ ಕಾಂಬಿನೇಷನ್ಸ್ ಈ ರೀತಿ ಇದ್ರೆ. ಮೇಯ್ನ್ ಆಗಿ ಇದೇನೆ, ಅವರ ಜಾತಕದಲ್ಲಿ ಯಾವ್ದಾದ್ರು ಒಬ್ಬ ವ್ಯಕ್ತಿಗೆ ಹುಡುಕ್ತಾ ಇದ್ದಾರೆ ಆದ್ರೂ ಮದ್ವೆ ಆಗ್ತಿಲ್ಲ, ಕಂಟಿನ್ಯೂಸ್ ಹುಡುಕ್ತಾ ಇದ್ದಾರೆ ಆದ್ರೂ ಮದ್ವೆ ಆಗ್ತಿಲ್ಲ ಅಂದ್ರೆ ಕಸ್ಪಲಲ್ಲಿ ಮೇಯ್ನ್ ಆಗಿ ರೆಟ್ರೋಗ್ರೇಡ್ ಇರುತ್ತೆ, ರಾಹುಕೇತು ವಕ್ರಿ ಇರುತ್ತೆ, ಅಥವಾ ಬೇರೆ ಗ್ರಹನೂ ವಕ್ರಿ ಇರ್ಬೋದು, ಗುರು ವಕ್ರಿ ಇರ್ಬೋದು, ಬುಧ ವಕ್ರಿ ಇರ್ಬೋದು, ಸೂರ್ಯ ಚಂದ್ರ ವಕ್ರಿ ಇರಲ್ಲ. ಕಾಂಬಿನೇಷನ್ಸ್ ಅಲ್ಲಿ ಏಳನೇ ಮನೆ ಬಂದ್ರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಅದು ಬಿಟ್ಟು ಬೇರೆ ಗ್ರಹನೂ ವಕ್ರಿ ಇರ್ಬೋದು, ಶನಿ ಗ್ರಹ ವಕ್ರಿ ಇರ್ಬೋದು. ವಕ್ರಿ ಬಂದಾಗ ನಿಧಾನಗತಿ, ಈಗ ನಿಧಾನಗತಿ ಆಗ್ತಾ ಇರುತ್ತೆ. ಮೂವತ್ತು ವರ್ಷ ಆಯ್ತು, ಎಷ್ಟೊಂದ್ ಜನ ಓ ಇನ್ನ ಗುರುಬಲ ಬಂದಾಗ ಅದೇ ಮದುವೆ ಆಗುತ್ತೆ ಅಂತ ಎಷ್ಟೊಂದ್ ಜನಕ್ಕೆ ಕಾನ್ಸೆಪ್ಟ್. ಮದುವೆ ಹಣೆಯಲ್ಲಿ ಬರ್ದ್ಬಿಟ್ಟಿರುತ್ತೆ, ಅದೇ ಆಗ್ಬಿಡುತ್ತೆ ಅಂತ. ಈಗ ನಾವು ಎಜುಕೇಶನ್ ಹೆಂಗೆ ನಾವು ಕಷ್ಟಪಟ್ಟು ಓದ್ತೀವಿ, ಕೆಲ್ಸಕ್ಕೆ ಹೆಂಗೆ ನಾವು ಅಪ್ಲಿಕೇಶನ್ ಹಾಕಿ ಕಷ್ಟಪಟ್ಟು ಮಾಡ್ತೀವಿ, ಮದುವೆ ಜೀವನನೂ ಅಷ್ಟೇ ಮುತುವರ್ಜಿಯಿಂದನೇ ನಾವೇ ಮುಂದೆ ಹೋಗ್ಬೇಕಾಗುತ್ತೆ. ಅದೇ ಆಗುತ್ತೆ, ಹಣೆಯಲ್ಲಿ ಬರ್ದಿರುತ್ತೆ, ಆ ಮದುವೆ ಆಗ್ಬಿಡುತ್ತೆ ಅಂತ ಎಷ್ಟೊಂದ್ ಜನಕ್ಕೆ ಈಗಲೂ ಆ ರೀತಿ ಮೂಢನಂಬಿಕೆ. ಹಣೆ ಬರೆಯ ಇದ್ದಾಗ ಆಗುತ್ತೆ, ಹಣೆಯಲ್ಲಿ ಬರ್ದಂಗ ಆಗುತ್ತೆ, ಕಂಕಣ ಗುರುಬಲ ಬಂದಾಗ ಅದೇ ಮದುವೆ ಆಗ್ಬಿಡುತ್ತೆ. ನಿಮ್ಮ ಎಫರ್ಟ್ ಇಲ್ಲ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ನಿಮಗೆ ನಿಮ್ಮ ತಟ್ಟೆ ಮುಂದೆ ನಿಮ್ಮ ಎದುರುಗಡೆ ಊಟ ಇದೆ, ತಟ್ಟೆಯಲ್ಲಿ ನೀವು ತಿಂದ್ರೆ ನಿಮಗೆ ಹೊಟ್ಟೆ ತುಂಬುತ್ತೆ, ಅದೇ ಬಂದು ಯಾರು ನಿಮಗೆ ಊಟ ಮಾಡಿಸಲ್ಲ. ಅದೇ ರೀತಿನೇ ನಿಮ್ಮ ಮ್ಯಾರೇಜ್ ವಿಚಾರಕ್ಕೆ ನೆಗ್ಲೆಕ್ಟೇ ಮಾಡಂಗಿಲ್ಲ. ಗುರುಬಲ ಬರುತ್ತೆ, ಅದು ಬೇರೆ ವಿಚಾರ. ಗುರುಬಲ ಅನ್ನೋದು ನಿಮ್ಮ ಮದುವೆ ಟೈಮಲ್ಲಿ ನೋಡುವಂಥದ್ದು. ಮದುವೆ ದಿವಸದಲ್ಲಿ ಗುರುಬಲದಲ್ಲಿ ಮದುವೆ ಆದರೆ ಇವರು ಉತ್ತಮ ಜೀವನ ಆಗುತ್ತಾರೆ ಅನ್ನೋದು ಅದು ಜ್ಯೋತಿಷ್ಯದಲ್ಲಿ ಅದೊಂದು ಸಬ್ಜೆಕ್ಟ್. ಬಿಟ್ರೆ ನಿಮಗೆ ಗುರುಬಲನೇ ಬಂದ್ ಮಾಡಿಸುತ್ತೆ ಅಂತಿಲ್ಲ. ನಿಮಗೆ ಕೇತು ದಶ ನಡೀತಾ ಇರುತ್ತೆ, ರಾಹು ದಶ ನಡೀತಾ ಇರುತ್ತೆ, ಯಾವುದೇ ದಶ ನಿಮಗೆ ಮದುವೆ ಜೀವನವನ್ನ ಕೊಡುತ್ತೆ. ನೆಕ್ಸ್ಟ್ ಹೇಳ್ತೀನಿ ಯಾವ ಪ್ಲಾನೆಟ್ ಕೊಡುತ್ತೆ ಅಂತ. ಯಾವುದೇ ಒಬ್ಬ ಮನುಷ್ಯನಿಗೆ ಎಲ್ಲ ಒಂಬತ್ತು ಗ್ರಹಗಳಲ್ಲೂ ಮದುವೆ ಕೊಡುತ್ತೆ. ಬಟ್ ಕಾಂಬಿನೇಷನ್ಸ್ ಅಲ್ಲಿ ಪ್ರೆಸೆಂಟ್ ನಮ್ಮ ದಶಾಭುಕ್ತಿ ಏನ್ ನಡೀತಾ ಇದೆ ಅದು ಇಂಪಾರ್ಟೆಂಟ್. ಜ್ಯೋತಿಷ್ಯದಲ್ಲಿ ಇಷ್ಟು ವಿವರಣವಾಗಿ ಯಾರು ಹೇಳ್ತಾ ಇಲ್ಲ, ಅದಕ್ಕೆ ಸಮಸ್ಯೆ ಆಗಿರೋದು. ಒಂದೇ ಒಂದು ಹೇಳ್ತಾರೆ ಅಂದ್ರೆ ಗುರುಬಲ ಇದೆಯಾ ಇಲ್ವಾ. ಏನು ಗುರುಬಲ ಅಂದ್ರೆ ಮದುವೆಗೂ ಗುರುಬಲಗೂ ಯಾವುದೇ ರೀತಿಯ ಸಂಬಂಧನೇ ಇಲ್ಲ, ಇದನ್ನ ತಿಳ್ಕೊಳ್ಳಿ. ಒಬ್ಬ ತುಂಬಾ ಸಮಸ್ಯೆ ಪಡ್ತಿರ್ತಾರೆ ಮಕ್ಕಳು, ಯಾಕಂದ್ರೆ ಅವರು ಕೆಲ್ಸಕ್ಕೆ ಹೋಗ್ಬೇಕು, ಸ್ಟ್ರೆಸ್ ತುಂಬಾನೇ ಇರುತ್ತೆ, ಮದುವೆ ಆಗ್ತಿಲ್ಲ, ಎಲ್ಲೋದ್ರೂ ಯಾಕೆ ಮದುವೆ ಆಗಿಲ್ಲ ನಿಮ್ಮ ಮಗನ್ಗೆ, ಯಾಕೆ ಮದುವೆ ಆಗಿಲ್ಲ ನಿಮ್ಮ ಮಗಳಿಗೆ ಅಂತಿರ್ತಾರೆ. ಬಟ್ ಈ ಸಮಸ್ಯೆ ಅನುಭವಿಸ್ತಿರ್ತಾರೆ, ಇದನ್ನ ಅವ್ರಿಗೆ ಅನಲೈಸ್ ಮಾಡಕ್ಕೆ ಆಗ್ತಿರಲ್ಲ ಪೇರೆಂಟ್ಸ್ಗೆ. ಏನಕ್ಕಾಗಲ್ಲ, ಎಲ್ರಿಗೂ ಆಗ್ತಾ ಇದೆ. ನನ್ನ ಮಗಳಿಗೆ ದುಡ್ಡಿದೆ, ಕಾರ್ ಇದೆ, ಆಸ್ತಿ ಇದೆ, ಬಂಗ್ಲೆ ಇದೆ, ಗೌರ್ಮೆಂಟ್ ಜಾಬ್ ಇದೆ, ಎಲ್ಲ ಆದ್ರೂ ಯಾಕಾಗಲ್ಲ ಅಂದ್ರೆ ಅದು ಬಂದಾಗ ಅದು ಸಮಸ್ಯೆ ಕೊಡ್ತಾ ಇರುತ್ತೆ. ಒಕ್ರಿ ಇದ್ದಾಗ ಅದು ಪ್ರತಿಯೊಬ್ಬರಿಗೂ ಆಗುತ್ತದು. ಯಾರ ಜಾತಕದಲ್ಲಿ ಒಕ್ರಿ ಇದ್ರೆ ನಿಧಾನ, ಆಮೇಲೆ ನಿಧಾನ ಆದ್ರೂ ಅವರ ಮ್ಯಾರೇಜ್ ಲೈಫ್ ನೆಕ್ಸ್ಟ್ ಇದೆಯಲ್ಲ, ಮ್ಯಾರೇಜ್ ಲೈಫ್ ಜೀವನ ಚೆನ್ನಾಗಿರುತ್ತೆ. ನೀವೇನ ಅರ್ಲಿ ಆಗೋದ್ರೆ ಮದುವೆ, ಇನ್ ಕೇಸ್ ನನ್ನ ಜಾತಕದಲ್ಲಿ ಏನಾದ್ರೂ ಒಕ್ರಿ ಒಕ್ರಿ ಇದ್ರು ಏಳನೇ ಮನೆ ಕಸ್ಬು, ನೀವು ಅರ್ಲಿ ಆಗೋದ್ರೆ ಇಪ್ಪತ್ತು ಇಪ್ಪತ್ತೆರಡಕ್ಕೆ ಏನಾದ್ರೂ ಒಂದು ಮ್ಯಾರೇಜ್ ಅಲ್ಲಿ ಕಾಂಬಿನೇಷನ್ಸ್ ಏನಾದ್ರು ಟೂ ಸೆವೆನ್ ಲೆವೆನ್ ಇದ್ರೆ ಓಕೆ. ಅಲ್ಲಿ ಏನಾದ್ರೂ combinations one six ten combinations early ಬಂದ್ಬಿಟ್ರೆ ಬೇಗ ಡೈವರ್ಸ್ ಆಗುವಂಥದ್ದು. ಈ ರೀತಿ ಕಾಂಬಿನೇಷನ್ಸ್ ಆಗ್ಬಿಡುತ್ತೆ. ಒಕ್ರಿ ಇದ್ದು ಕಾಂಬಿನೇಷನ್ಸ್ ಏನು ದಶಾಭುಕ್ತಿ ಇದ್ದಲ್ಲಿ ಒನ್ ಸಿಕ್ಸ್ ಟೆನ್ ಬಂದ್ಬಿಟ್ರೆ ಬೇಗ ಡೈವರ್ಸ್ ಆಗ್ಬಿಡುತ್ತೆ. ಅದಕ್ಕೆ ಅದಕ್ಕೆ ಹೇಳ್ತಿರೋದು ಓಕೆ, ಯಾರಿಗೆ ಮೂವತ್ತು ವರ್ಷ ಆಗಿದೆ, ಮೂವತ್ತೆರಡು ಆಗಿದೆ, ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಳಿ. ಮೊದಲನೇದಾಗಿ ವಕ್ರಿ ಇದೆಯಾ, ರಾಹು ಕೇತುಗಳಿದ್ದಾರಾ, ಅಥವಾ ಬೇರೆ ಗ್ರಹಗಳು ಸೂರ್ಯ ಚಂದ್ರ ಹೊರತುಪಡಿಸಿ ವಕ್ರಿ ಇದ್ದಾರಾ, ಮತ್ತೆ ನಮ್ಮ ದಶಾಭುಕ್ತಿಗಳಲ್ಲಿ ಈ ಕಾಂಬಿನೇಷನ್ಸ್ ಇದೆಯಾ, ಐದನೇ ಮನೆ ಇಟ್ಟಾಗಿದ್ಯಾ, ಆರನೇ ಮನೆ ಇಟ್ಟಾಗಿದ್ಯಾ, ಈ ರೀತಿ ಸಮಸ್ಯೆ ಇದ್ದಾಗ ನಿಮ್ಗೆ ಅರ್ಥ ಆಗುತ್ತೆ ಏನು ನಡೀತಾ ಇದೆ ನಮ್ಮ ಜೀವನಗಳಲ್ಲಿ, ಮುಂದಿನ ಸ್ಟೆಪ್ ಯಾವ ರೀತಿ ತಗೋಬೋದು, ನಮ್ಮ ಪಾರ್ಟ್ನರ್ನ ಯಾವ ರೀತಿ ಆಯ್ಕೆ ಮಾಡ್ಕೋಬೋದು ಅನ್ನೋದು ನಾವು ನೋಡ್ಕೊತಾ ಹೋಗ್ಬೋದು. ಇನ್ನು ಎರಡನೇ ವಿಚಾರ ಏನಪ್ಪಾ ಅಂದ್ರೆ ಸೊಲ್ಯೂಷನು. ಈ ರೀತಿ ಹೆಂಗೆ ಸೊಲ್ಯೂಷನು, ಆ ನಮ್ಮ ದಶಾಭುಕ್ತಿಗಳಲ್ಲಿ ಒಂಬತ್ತು ಗ್ರಹಗಳಲ್ಲಿ ಯಾವುದಾದ್ರೂ ಒಂದು ಗ್ರಹ ಎರಡನೇ ಮನೆ ಎರಡನೇ ಮನೆ ಏಳು ಅಥವಾ ಹನ್ನೊಂದನೇ ಮನೆ ಇಟ್ಟಾಗಿದ್ರೆ ಆ ಗ್ರಹಕ್ಕೆ ಅತಿ ಹೆಚ್ಚು ಮಂತ್ರ ಪಠಣ ಮಾಡೋದ್ರಿಂದ ನಮಗೆ ಬೇಗ ಆಗುವಂಥದ್ದು, ಶೀಘ್ರವಾಗಿ ಆಗುವಂಥದ್ದು. ಇನ್ನು ಅದಕ್ಕೆ ಆ ಗ್ರಹಕ್ಕೆ ಸಂಬಂಧಪಟ್ಟಂತೆ ಏಳನೇ ಮನೆ, ಎರಡನೇ ಮನೆ ಮತ್ತು ಹನ್ನೊಂದನೇ ಮನೆಗೆ ಸಂಬಂಧಪಟ್ಟಂತ ರುದ್ರಾಕ್ಷಿ ಹಾಕೊಳ್ಳೋದು, ಮತ್ತೆ ಜೆಮ್ ಸ್ಟೋನ್ಸ್ ರತ್ನಗಳು ಹಾಕೊಳ್ಳೋದ್ರಿಂದ ನಮಗೆ ಪಾಸಿಟಿವ್ ವೈಬ್ಸು ತುಂಬಾನೇ ಬರುತ್ತೆ. ಬಟ್ ನಮಗೆ ದಶಾಭುಕ್ತಿನೇ ಫೈನಲ್ ಆಗಿರುತ್ತೆ. ಈಗ ನಿಕ್ ಬೇರೆ ಗ್ರಹಗಳು ನಮಗೆ ಸಪೋರ್ಟ್ ಮಾಡುತ್ತೆ, ಮದುವೆ ಆಗೋಳಕ್ಕೆ ಮದುವೆ ಆಗೋಕ್ಕೆ ಬೇರೆ ಗ್ರಹಗಳು ಸಪೋರ್ಟ್ ಮಾಡುತ್ತೆ. ಅದೇ ವಿಚಾರಕ್ಕೆ ಯಾವ ಗ್ರಹಕ್ಕೆ ನಾವು ಉಂಗುರ ರುದ್ರಾಕ್ಷಿ ಹಾಕ್ತೀವಿ ಅಂತ ಚೆಕ್ ಮಾಡ್ಕೋಬೇಕು. ಇಂಥ ಅಂಥ ಟೈಮಲ್ಲಿ ಈ ದಶದಲ್ಲಿ ಏನಾದ್ರು ಐದನೇ ಮನೆ ನಡೀತಾ ಇದೆಯಾ, ಆರನೇ ಮನೆ ಏನಾದ್ರು ನಡೀತಾ ಇದೆಯಾ, ಆ ಟೈಮಿಂಗ್ಸಲ್ಲಿ ಅದಕ್ಕೆ ಸ್ವಲ್ಪ ದಾನವನ್ನ ಮಾಡ್ತಾ ಇರಬೇಕು. ಇದಿಷ್ಟು ವಿಚಾರ. ಬಟ್ ಒಂದು ವಿಚಾರ ಏನಪ್ಪಾ ಅಂದ್ರೆ ಫೈನಲ್ ಆಗಿ ಯಾರ ಮದುವೆ ಲೇಟ್ ಆಗ್ತಾ ಇದೆ ಅದು ಒಂದು ಒಳ್ಳೇದಕ್ಕೆ, ರೆಟ್ರೋಗ್ರೇಡ್ ಇದ್ರೆ ಒಳ್ಳೇದಕ್ಕೆ. ಮತ್ತೆ ಯಾವುದೇ ಕಾರಣಕ್ಕೂ ಗುರುಬಲ ಬರಲಿ, ಕಂಕಣ ಭಾಗ್ಯ ಬರಲಿ ಅಂತ ನೀವು ಸುಮ್ಮನೆ ಕೂರ್ಬಾರ್ದು. ಅತಿ ಎಫರ್ಟು ಹಾಕ್ಲೇಬೇಕು. ಪ್ರತಿಯೊಂದಕ್ಕೂ ನಾವು ಹೆಂಗೆ ಎಫರ್ಟ್ ಹಾಕ್ತೀವಿ, ಒಂದು ಮನೆ ಖರೀದಿ ಮಾಡ್ಬೇಕಾದ್ರೆ, ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಎಫರ್ಟ್ ಹಾಕ್ತೀವಿ, ಮದುವೆ ಜೀವನಗಳಲ್ಲೂ ಅಷ್ಟೇ ನಾವು ಸ ಹುಡುಕ್ತಾ ಇರ್ಬೇಕಾಗುತ್ತೆ. ಸುಮ್ಮನೆ ಕೂತ್ಕೊಂಡ್ರೆ ನಮ್ಮ ಲೈಫು ಮುಂದಕ್ಕೆ ಹೊಂಟೋಗುತ್ತೆ. ಎಷ್ಟೊಂದು ಜನ ಅವರ ಲೈಫಲ್ಲಿ ಒಳ್ಳೊಳ್ಳೆ ಆಪರ್ಚುನಿಟಿ ಬಂದಿರುತ್ತೆ, ಕಳ್ಕೊಂಡಿರ್ತಾರೆ. ಯಾರಿಗೆ ಐದನೇ ಮನೆ ನಡೀತಾ ಇರುತ್ತೆ, ಆಪರ್ಚುನಿಟಿ ದೇವ್ರು ಕೊಡ್ತಾನೆ, ಬಟ್ ಅವ್ರು ಕಳ್ಕೊಳ್ತಾರೆ. ಏನಕ್ಕೆ ಅಂದ್ರೆ ಒಂಬತ್ತನೇ ಮನೆ ಆಕ್ಟಿವೇಟ್ ಆಗ್ಬೇಕಾಗುತ್ತೆ. ಒಂಬತ್ತನೇ ಮನೆ ಇದ್ರೆ ಪೇರೆಂಟ್ಸು ಯಾವಾಗಲೂ ಪುಷ್ ಮಾಡ್ತಾ ಇರ್ಬೇಕು ಅವ್ರಿಗೆ, ಮದುವೆ ಆಗು ಮದುವೆ ಆಗು ಮದುವೆ ಆಗು ಅಂತ. ಐದನೇ ಮನೆ ಇಟ್ಟಾಗ್ಬಿಟ್ರೆ ಅವ್ರಿಗೆ ಸ್ವಲ್ಪ ವಿಪರೀತ ಸಮಸ್ಯೆನೆ, ಮನ್ಸಿಗೆ ಹಾಕೊಳ್ಳಲ್ಲ, ಯಾವ ಪ್ರಪೋಸಲ್ಸ್ ಬಂದ್ರೂ ರಿಜೆಕ್ಟ್ ಮಾಡ್ತಿರ್ತಾರೆ. ಇದು ಈ ರೀತಿ ಸಮಸ್ಯೆ ಅನುಭವಿಸಿರ್ತಾರೆ. ಬಟ್ ಇದನ್ನ ಚೆಕ್ ಮಾಡ್ಕೊಂಡು ನಾವು ನಾವೇ ತಿಳ್ಕೊಬೇಕಾಗುತ್ತೆ. ಜ್ಯೋತಿಷ್ಯ ಅಂದ್ರೆ ಇದೇನ್ ಚೇಂಜ್ ಮಾಡಲ್ಲ, ನಿಮ್ಮ ಗ್ರಹಗಳು ಎಲ್ಲೆಲ್ಲಿ ಕೂತಿರ್ತಾರೆ ಅದು ಕೊಟ್ಟೇ ಕೊಡ್ತಾರೆ. ನಾನು ಚೇಂಜ್ ಮಾಡೋಕ್ಕಾಗಲ್ಲ, ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ ತಿಳ್ಕೊಬೋದು, ರೆಟ್ರೋಗ್ರೇಡ್ ಇದೆಯಾ ತಿಳ್ಕೊಬೋದು. ಮತ್ತೆ ಮೂವತ್ತು ವರ್ಷ ಆಗೋಗಿದೆ, ಮೂವತ್ತೆರಡು ಆಗಿದೆ, ಇದಕ್ಕೆ ಕಾರಣ ತಿಳ್ಕೊಬೋದಾಗುತ್ತೆ ಏನಕ್ಕೆ ನಮ್ಗೆ ಲೇಟ್ ಆಗಿದೆ ಅಂತ. ಮತ್ತೆ ರೆಟ್ರೋಗ್ರೇಡ್ ಇಲ್ಲ ಆದ್ರೂ ತಿಳ್ಕೊಬೋದು. ಕಾಂಬಿನೇಷನ್ಸ್ ಅಲ್ಲಿ ಐದನೇ ಮನೆ ಇಟ್ಟಾಗಿದೆಯಾ, ಆರನೇ ಇಟ್ಟಾಗಿದೆಯಾ, ಅಟ್ಲೀಸ್ಟ್ ನಾಲ್ಕನೇ ಮನೆ ಏನಾದ್ರು ಇಟ್ಟಾಗ್ಬಿಟ್ರೆ ಸ್ವಲ್ಪ ಪ್ರೀತಿ ಎಲ್ಲೋ ಇದೇ ಇರಲ್ಲ, ಇಂಟ್ರೆಸ್ಟ್ ಇರಲ್ಲ ಯಾವುದೇ ವಿಚಾರಕ್ಕೆ. ಈ ರೀತಿ ಸಮಸ್ಯೆನ ನಾವು ನೋಡ್ಕೋಬೋದು. ಇದು ಬೇಸಿಕ್ ಸ್ಟೆಪ್, ಇದು ಮದುವೆ ಆಗಕ್ಕಿದು. ನೆಕ್ಸ್ಟ್ ನಿಮ್ಗೆ ಏನಾದ್ರೂ ಒಂದು ವರ ಸಿಗೋದು, ವಧು ಸಿಗೋದು, ಅಲ್ಲಿ ಮ್ಯಾಚ್ ಮೇಕಿಂಗ್ ಅಲ್ಲಿ ನಾನು ಹಳೆ ಪೀಸುಗಳಲ್ಲಿ ತಿಳಿಸಿದೀನಿ ಹೆಂಗೆ ಮ್ಯಾಚ್ ಮೇಕಿಂಗ್ ಮಾಡುವಂಥದ್ದು, ಲಗ್ನ ಇಂದ ಲಗ್ನ, ಚಂದ್ರ ಇಂದ ಚಂದ್ರ, ಮ್ಯಾಚ್ ಮೇಕಿಂಗ್ ಯಾವ ರೀತಿ ಮಾಡುವಂಥದ್ದು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಫ್ಯೂಚರಲ್ಲಿ ಗಂಡ ಹೆಂಡತಿ ಹೊಂದಾಣಿಕೆ ಇಂದ ಇರೋದಕ್ಕೆ ಈ ರೀತಿ ಕಾಂಬಿನೇಷನ್ಸ್ಗೆ ವಧು ವರ ಇಬ್ರು ಪ್ಲಾನೆಟರಿ ಪೊಸಿಷನ್ಸ್ಗೆ ಪ್ರೇ ಮಾಡೋದು, ಉಂಗುರ ರುದ್ರಾಕ್ಷಿ ಹಾಕೊಂಡ್ರೆ ತುಂಬಾ ಪಾಸಿಟಿವ್ ವೈಬ್ಸು ಇರುತ್ತೆ. ಈ ರೀತಿ ಮದುವೆ ಆ ಯಾಕೆ ಲೇಟಾಗಿ ಆಗುತ್ತೆ ಅಂದರೆ ಕಾಂಬಿನೇಷನ್ಸ್ ಇಷ್ಟೊಂದಿರುತ್ತೆ, ಇಷ್ಟೊಂದು ಇದ್ದಾಗಲೇ ನಮಗೆ ಸಮಸ್ಯೆ. ನಾವು ಇದನ್ನು ಬಿಟ್ಟು ಇನ್ನೆಲ್ಲ ಹೇಳ್ತೀವಿ. ಕೆಲವೊಬ್ರು ಓ ಕುಜದೋಷ ಅದಕ್ಕೆ ಆಗ್ತಾ ಇಲ್ಲ ಅಂತ. ಇದಕ್ಕೆ ಎಷ್ಟೊಂದು ಜನ ತುಂಬಾ ಬೇಜಾರು ಮಾಡ್ಕೊಬಿಡ್ತಾರೆ, ಓ ನಮಗೆ ಕುಜದೋಷ ಇದೆಯಂತೆ ಅದಕ್ಕೆ ಆಗ್ತಾ ಇಲ್ಲ, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ಹೇಳಿ. ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ಬಟ್ ಆದ್ರೂ ಆಗಲ್ಲ. ಏನಕ್ಕೆ ಅಂದ್ರೆ ಇದು ನಮ್ಮ ಪೂರ್ವಜನ್ಮ ಕರ್ಮಗಳು ನಮಗೆ ಕಳಿಯೋದು ತುಂಬಾನೇ ಕಷ್ಟ. ಇದು ಇದನ್ನ ಫಸ್ಟು ತಿಳ್ಕೊ ಫಸ್ಟು ಜ್ಯೋತಿಷ್ಯವನ್ನು ತಿಳ್ಕೊಬೇಕಾಗತ್ತೆ. ಕೆಲವೊಬ್ರು ನಂಬೋದೇ ಇಲ್ಲ. ಮೂವತ್ತೆರಡು ವರ್ಷ ಮೂವತ್ತೈದು ವರ್ಷ ಅವತ್ತು ಜ್ಯೋತಿಷ್ಯಗಳ ಹತ್ರ ಹೋಗ್ತಾರೆ, ನನ್ನ ಜೀವನವನ್ನ ಸರಿಪಡಿಸ್ಕೊಳ್ಳೋಣ ಅಂತ. ಅವತ್ತು ಹೋದ್ರೆ ಏನ್ ಫಲ ಸಿಗುತ್ತೆ? ಇನ್ನ ಲೇಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇನ್ನು ನೀವು ಮೂವತ್ತು ಮೂವತ್ತೆರಡು ಇರೋರು ಮದುವೆ ಆಗಿಲ್ಲ ಅಂತ ಎಷ್ಟೊಂದು ಜನ ನೋಡ್ತಿರೋರು ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ಮೇಯ್ನಾಗಿ ಅದು ಪರಿಶೀಲನೆ ಮಾಡಿಕೊಂಡು ಯಾವ ಗ್ರಹ ಯಾವ್ಯಾವ ಫಲ ಕೊಡ್ತಾ ಇದೆ, ದಶ ಏನ್ ನಡೀತಾ ಇದೆ, ಇದಿಷ್ಟು ನೋಡ್ಕೊಂಡ್ರೆ ನಿಮಗೆ ಅರ್ಥ ಆಗ್ಬಿಡುತ್ತೆ. ಫ್ಯೂಚರಲ್ಲಿ ಹೆಂಗಿರ್ಬೇಕು ಅನ್ನೋದು ನಿಮಗೆ ಒಂದು ಕಾನ್ಸೆಪ್ಟ್ ಐಡಿಯಾ ಬರುತ್ತೆ. ಫ್ಯೂಚರಲ್ಲಿ ನನಗೆ ಯಾವ ದಶ ಬರುತ್ತೆ, ಪ್ರೆಸೆಂಟ್ ಯಾವ ದಶ ಇದೆ, ಮತ್ತೆ ಬರೀ ಒಂದೇ ಮದುವೆ ವಿಚಾರಕ್ಕೆ ಒಂದೇ ಅಲ್ಲ, ಮುಂದೆ ನಮ್ಮ ಮಕ್ಕಳ ಬಗ್ಗೆ ಹೆಂಗಿರುತ್ತೆ, ನನ್ನ ಎಜುಕೇಷನ್ ಹೆಂಗಿರುತ್ತೆ, ಮತ್ತೆ ನಾವು ಮಾಡುವಂಥ ಕೆಲಸ ವೃತ್ತಿ ಅಲ್ಲಿ ಫ್ಯೂಚರಲ್ಲಿ ಹೆಂಗಿರುತ್ತೆ, ಆರೋಗ್ಯ ಮೇಯ್ನಾಗಿ ಆರೋಗ್ಯ ಹೆಂಗಿರುತ್ತೆ, ಇದನ್ನೆಲ್ಲ ನಾವು ಜ್ಯೋತಿಷ್ಯ ಶಾಸ್ತ್ರದಿಂದ ತಿಳ್ಕೊತಾ ಹೋಗ್ಬೋದು. ಜ್ಯೋತಿಷ್ಯ ಯಾವುದೇ ಮನುಷ್ಯನ ಜೀವನವನ್ನ ಚೇಂಜ್ ಮಾಡಲ್ಲ, ಒಂದು ದಾರಿದೀಪವಾಗಿ ತೋರಿಸುತ್ತೆ. ಇದು ನಮ್ಮ ಋಷಿಮುನಿಗಳು ಕೊಟ್ಟಿರುವಂಥ ಒಂದು ವರ. ಇದನ್ನ ನಾವು ಯೂಸ್ ಮಾಡ್ಕೊಳ್ಳೋಣ. ನಾವು ನೀವೆಲ್ಲ ಯೂಸ್ ಮಾಡಿಕೊಂಡು ನಮ್ಮ ಜೀವನಗಳಲ್ಲಿ ಯಾವ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಅರ್ಥ ಮಾಡಿಕೊಂಡು ನಮ್ಮ ಜೀವನವನ್ನು ನಡೆಸಬೇಕಾಗಿರುತ್ತೆ. ಇಷ್ಟು ವಿಚಾರ. ಯಾರು ಜಾತಕದಲ್ಲಿ ರೆಟ್ರೋಗ್ರೇಡ್ ಇರುತ್ತೆ ಅವ್ರಿಗೆ ತುಂಬಾನೇ ನಿಧಾನ, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಜೀವನಗಳಲ್ಲಿ ಲೇಟಾಗಿ ಮದುವೆ ಆದ್ರೂ ನೆಮ್ಮದಿಯಿಂದ ಇರ್ತಾರೆ. ಇಷ್ಟು ವಿಚಾರ ಮ್ಯಾರೇಜ್ ಆ್ಯಂಡ್ ಲೈಫ್ ವಿಚಾರ. ನಿನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಇದ್ರ ಬಗ್ಗೆ ಕೆಲವೊಂದು ಇನ್ನೂ ಇಂಪಾರ್ಟೆಂಟ್ ವಿಚಾರಗಳನ್ನ ಹಂಚ್ಕೊಡ್ತಾ ಹೋಗ್ತೀನಿ. ಯಾರು Vasudeva Astrogold YouTube channel subscribe ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಇನ್ನೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಎಲ್ಲ ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you.